ಪುಣ್ಯದ ಫಲವೇ ಸತ್ಯ. ಅದರಲ್ಲಿ ನಾನೇ ಭಾಗ್ಯ ಎಂದರೂ ತಪ್ಪಾಗ್ಲಿಕ್ಕಿಲ್ಲ. ಉತ್ತಮವಾದಂತಹ ಕುಲವನ್ನು ಹೊಂದಿದ್ದೇನೆ, ಉತ್ತಮವಾದಂತಹ ತಂದೆ ತಾಯಿಯನ್ನು ಪಡೆದವಳು ನಾನು. ಕಶ್ಯಪ ಬ್ರಹ್ಮರು ದಿತಿಯ ಮಗಳಾಗಿ ಈ ಭೂಮಿಯ ಬೆಳಕನ್ನು ಕಂಡವಳು ಮಾತ್ರವಲ್ಲ, ಮಾಲಿನಿ ಎಂಬಂತಹ ಶುಭನಾಮವನ್ನು ಇರಿಸಿದ್ದು ಮಾತ್ರವಲ್ಲ, ನನ್ನ ಉತ್ತಮ ಭವಿಷ್ಯಕ್ಕಾಗಿ ಉತ್ತಮವಾದಂತಹ ವಿದ್ಯೆಯನ್ನು ನನ್ನವೇ ನನಗೆ ಕೊಡಿಸಿದವಳಿದ್ದಾರೆ. ಉತ್ತಮವಾದಂತಹ ವಿದ್ಯೆಯನ್ನು ಕಲಿತು ಈ ಶೋಣಿತದ ಅರಮನೆಗೆ ಬಂದಿದೆ. ಬಂದದ್ದು ಮಾತ್ರವಲ್ಲ, ತಾಯಿಯನ್ನು ನೋಡಿದೆ ಅಂತಾದರೆ ತಾಯಿಯ ಎಂದಿನ ಹಾಗಿಲ್ಲ, ಯಾವುದೋ ಒಂದು ಚಿಂತೆಯಲ್ಲಿ ಮುಳುಗಿದ್ದಾರೆ. ಚಿಂತೆ ಏನೆಂಬುದಾಗಿ ತಾಯಿಯಲ್ಲೇ ಪ್ರಶ್ನಿಸಿದಾಗ ಅವರಾಡಿದಂತಹ ಮಾತುಗಳನ್ನು ಕೇಳುವಾಗ ಕರುಳು ಕಿತ್ತು ಬರುವಂತಹ ಘಟನೆಯೇ ನಡೆದು ಹೋಯಿತು. ನನಗಿಂತಲೂ ಮೊದಲು ನನಗೆ ಅದೆಷ್ಟೋ ಅಗ್ರಜರಿದ್ದರಂತೆ. ಅವರು ಸುರಲೋಕವನ್ನು ಪಡೆಯುವುದಕ್ಕಾಗಿ ಸ್ವರ್ಗವನ್ನು ಸೇರಿದಂತಹ ಸಮಯದಲ್ಲಿ ಆ ಸುರಪ ಮೋಸದಿಂದ ಕೊಂದವನಿದ್ದಾನಂತೆ. ಅದೇ ಚಿಂತೆಯಲ್ಲಿ ತಾಯಿ ದಿನವೂ ದುಃಖಿಸ್ತಾ ಇದ್ದಾರೆ. ತಾಯಿಯ ದುಃಖವನ್ನು ದೂರೀಕರಿಸಬೇಕಾದದ್ದು ಮಗಳಾದಂತಹ ನನ್ನ ಕರ್ತವ್ಯವೇ ಆಗಿದೆ. ಆದರೆ ಏನು ಮಾಡಬೇಕೆಂಬುದಾಗಿ ಅಮ್ಮನಲ್ಲಿಯೇ ಕೇಳಿಕೊಂಡಂತಹ ಸಮಯದಲ್ಲಿ ಅವರೊಂದು ನಿರ್ಧಾರವನ್ನು ಹೇಳಿದ್ದಾರೆ. ಹೋಗು ಮಗಳೇ, ಕಾಂತಾರವನ್ನು ಸೇರು, ವಿಧಾತನ ಕುರಿತಾಗಿ ತಪಸ್ಸನ್ನಾಚರಿಸುವುದರ ಮೂಲಕ ದುರಧೀರನಾದಂತಹ ಮಗನನ್ನು ಪಡೆದು ಬಾ ಎಂಬುದಾಗಿ ತಾಯಿಯ ಮಾತನ್ನು ನೆರವೇರಿಸುವುದಕ್ಕಾಗಿ ತಾಯಿಯಿಂದ ಆಜ್ಞೆಯನ್ನು ಪಡೆದು ಬಂದು ಕಾಂತಾರವನ್ನು ಸೇರಿಕೊಂಡಿದ್ದೇನೆ. ಇಲ್ಲಿ ಬಂದು ನೋಡಿದೆ ಅಂತಾರೆ ಇದುವೇ ತಪಸ್ಸಿಗೆ ಯೋಗ್ಯವಾದಂತಹ ಸ್ಥಳ ಎಂಬುದಾಗಿ ಯೋಚಿಸಿದ್ದೇನೆ. ತಪಸ್ಸನ್ನು ಮಾಡುವುದಕ್ಕೂ ಮುಂಚಿತವಾಗಿ ನನ್ನ ಬಗ್ಗೆ ನಾನು ಯೋಚಿಸಬೇಕಲ್ಲ.
ಚೆಲುವಿಗೆಯೇ ಯೌವನದಿಂದ ನಾನು ಸನೆ ಶೋಭಿಸುವೆ, ಅದರಿಂದ ಯೌವನದಿಂದ ಆ ಚೆಲುವಿಗೆ ಯೌವನದಿಂದ
ಅಂದೆ ಏರ್ ಏತ್ ಜೂಮ್ ಮಲ್ಪಲೆ ಬರ್ಚ ಹಾ ಒಂದು ಅವಲ ಪಾಡ ಅವು ಬೊಕ್ಕ ಪಾಡ್ಲೆ ಮಲ್ಪಲೆ ಇತ್ತ ಖಾಲಿ ಇತ್ತು ಮಾತ್ರ ಪಾಡ್ಲೆ ಒಂದು ಅಂಚು ಪಾಡ್.
ಆ ಆ ಚೆಲುವಿಗೆ
ಯಾವ ಸರಿ ಸರಿ ಉಂಟು, ಸರಿ ಉಂಟು.
ನಾನು ತಲೆ ಶೋಭಿಸುವೆ ಅದರಿಂದ ಯೌವನದಿಂದ, ಚೆಲುವಿಕೆ ಯೌವನದಿಂದ ನಾನು ತಲೆ ಶೋಭಿಸುವೆ ಅದರಿಂದ
ಬೊಕ್ಕ ದೇವಿ ಬಂದಾಗ ಅವೇನು ರಡ್ಡು ಒಟ್ಟು ಮಲ್ಪಲೆ. ಯಾವ ಕರೆಕ್ಟ್.
ಇಳೆಯ ಕಾಮುಕರೆಲ್ಲ ಕಂಡರಿ,
ಹಾಂ, ಯಾವ
ಇಳೆಯ ಕಾಮುಕರೆಲ್ಲ ಕಂಡರಿ ಮೋಹಿಸದುಳಿಯರು
ಹಾಂ, ಅವು ಮೇಯ್ನ್ ಅಂಚಿದ ಬರ್ತದ ಮಸ್ತ್ ಮಲ್ಲೆ ಆತ್ಮಂಜಿ ಹಾಕಿರಿ.
ತಪಕೆಂದು ವಿಘ್ನವಾಗುವುದೈತೆ ಚೆಲುವಿಕೆ
ಈ ಕ್ಯಾಮರಾ ಯೂಸ್ ಮಲ್ಪೊಡು, ಕ್ಯಾಮರಾ ಯೂಸ್ ಮಲ್ಪಲೆ. ನೆಟ್ ಕ್ಯಾಮರಾ ಕೊನೋಡು, ಇಜ್ಜಿನ ಲ್ಯಾಪ್ಟಾಪ್ ಕೊನೋಡು. ಒಂಜಿ
ಯೌವನದಿಂದ. ಆ ಆ
DSLR camera ಪಾಡ್ಯಾರ ಯೂಟ್ಯೂಬ್ ಬೋಪುಂಡು, ಯೂಟ್ಯೂಬ್ ಬೋಪುಂಡು,
ಆ.
ಫೇಸ್ಬುಕ್ ಆಪುಂಡು, ಫೇಸ್ಬುಕ್ ಆಪುಂಡು, ವಾಟ್ಸಪ್ ಆಪುಂಡು, ಪೂರ ಆಪುಂಡು.
ನನ್ನ ಬಗ್ಗೆ ನಾನು ಕುರಿತಾಗಿ ಯೋಚಿಸಬೇಕೆಂಬುದಕ್ಕೆ ಕಾರಣ ಏನು?
ಏರ್ನ ಒಂದೇನು
ನಾನು ಈಗ ಹೇಗೆ ಕಾಣ್ತಾ ಇದ್ದೇನೆ?
ಒಂಜಿ ಲ್ಯಾಪ್ಟಾಪ್ ದೇತ ಸರಿ.
ಚೆಲುವಿಕೆ ಯೌವನದಿಂದ ಪರಿಶೋಭಿಸ್ತಾ ಇದ್ದೇನೆ. ನಾನು ನನ್ನ ಪುರವನ್ನು ಬಿಟ್ಟು ಬರುವಂತಹ ಸಮಯದಲ್ಲಿ ನಾನು ಬರುವಂತಹ ವಿಚಾರ ಅದೆಷ್ಟು ಜನರು ನೋಡಿದವರಿದ್ದಾರೆ. ಈ ಇಳೆಯಲ್ಲಿ ಕೆಲವೊಂದು ಜನರು ಕಾಮುಕರಿರ್ತಾರೆ. ಅವರು ನನ್ನನ್ನು ಕಂಡ್ರೆ ಅಂತಾರೆ ಖಂಡಿತ ನನ್ನ ರೂಪಕ್ಕೆ ಮರುಳಾಗಿ ನನ್ನನ್ನು ಮೋಹಿಸುವುದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ನಾನು ಕೈಗೊಂಡಂತಹ ತಪಸ್ಸು ವಿಘ್ನವಾಗುವುದಕ್ಕೆ ಸಾಧ್ಯ ಉಂಟು. ಅವರ ವಿಚಾರವೆಷ್ಟೇ ಇರಲಿ, ಅವರ ವಿಚಾರವಾಗಿ ಚಿಂತಿಸುವುದಲ್ಲ. ನಮ್ಮ ಹಗೆಗಳಾದಂತಹ ಬದ್ಧ ವೈರಿಗಳು ಆ ಸುರರು ನಾನು ಈ ಕಾನನನ್ನು ಸೇರಿ ತಪಸ್ಸನ್ನು ಆಚರಿಸ್ತೇನೆ ಎಂಬುದನ್ನು ವಿಚಾರವನ್ನು ತಿಳಿದಂತಾಗಿ ಖಂಡಿತವಾಗಿ ನನ್ನ ತಪಸ್ಸಿಗೆ ವಿಘ್ನವನ್ನು ಉಂಟೆ ಮಾಡಿ ಮಾಡ್ತಾರೆ. ಅವರಿಗೆ ವಂಚಿಸುವುದರ ಮೂಲಕ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಬೇಕಾದ್ರೆ ಯಾವುದಾದರೂ ಒಂದು ಕೆಲಸವನ್ನು ಮಾಡಲೇಬೇಕು. ಏನು ಮಾಡುವುದೆಂಬುದಾಗಿ ಯೋಚಿಸುವಾಗ ಚಿಂತಿಸುವ ಅಗತ್ಯವಿಲ್ಲ. ಅಸುರರಾದಂತಹ ನಮಗೆ ಯಾವುದೇ ಕ್ಷಣದಲ್ಲಿ ಯಾವುದೇ ರೂಪವನ್ನು ಮಾಡುವಂತಹ ವಿದ್ಯೆಯನ್ನು ಕರಗತ ಮಾಡಿಕೊಂಡವರಿದ್ದೇವೆ. ಆ ಕಾರಣದಿಂದ ಈ ಕಾನನದಲ್ಲಿ ಒಂದು ವೇಷವನ್ನು ಮಾಡುವುದರ ಮೂಲಕ ತಪಸ್ಸನ್ನು ನೆರವೇರಿಸುವುದು. ಯಾವ ವೇಷ ಎಂಬುದಾಗಿ ಯೋಚಿಸುವಂತಹ ಸಮಯದಲ್ಲಿ ಓ ಅನತಿ ದೂರದಲ್ಲಿ ಮಹಿಷಿಗಳ ಹಿಂಡೊಂದು ಕಾಣ್ತಾ ಇದೆ. ಆ ಮಹಿಷಿಯ ಹಿಂಡುಗಳಲ್ಲಿ ಒಂದು ಮಹಿಷಿಯಾಗಿ ಆ ವಿಧಾತನ ಕುರಿತಾಗಿ ತಪಸ್ಸನ್ನಾಚರಿಸ್ತೇನಂತೆ.
ಇದು ಮಾಲಿನಿ ಮಹಿಷಿರೋ ಬಗೆಯ ಇದು ಮಾಲಿನಿ ಬಗೆಯ ರೂಪದಿ ವನಜ ಪೀಠದ ತಪದಳಿರಲ ವನದೊಳಿರುತಿಯ ಮುನಿಸು ಪಾರ್ಶ್ವಕ ಇರಿದು ತಿಳಿದು
ವೀರ ಭಾರ್ಗವಮುನೀಶ್ವರನಾದಂತಹ ಈ ಸುಪಾರ್ಶ್ವಕ ಅದೆಷ್ಟೋ ಸಮಯ ಈ ವನದಲ್ಲಿ ತಪಸ್ಸನ್ನಾಚರಿಸ್ತಾ ಇದ್ದವನು ನಾನು. ಯಾಕೆ ಹೀಗೆ ಇದ್ದಕ್ಕಿದ್ದಂತೆ ನನ್ನ ತಪಭಂಗವಾಯ್ತಲ್ಲೋ? ಯಾಕೆ ಹೀಗೆ ದಿವ್ಯ ದೃಷ್ಟಿಯಲ್ಲಿ ನೋಡುತ್ತಾ?
ಅರಿವೇನು ಸರಿಯ
ಏನಿದು ಆಶ್ಚರ್ಯ!
ಅರೆ ಅರೆ ಅರೆ
ಏನಿದು?
ಅರವೆ ಏನೋ ಚರಿಯ ಈ ಪರಿಧರಣಿ ಯಾರು ಬರೆದರಿರುವುದು
ನಮ್ಮವರು?
ಬೆಳಗಿ ಬರದ ಬಾಳಿನಿ ಉರಿವು ಸುರಿದು
ಓಹೋ, ದ್ವಿತೀಯ ಮಗಳಂತಹ ಮಾಲಿನಿ ತನ್ನ ನಿಜ ವೇಷವನ್ನೇ ಮರೆ ಮಾಡಿ ಮಹೇಶಿಯ ರೂಪವನ್ನಿಟ್ಟು ತಪಸ್ಸನ್ನಾಚರಿಸ್ತಾ ಇದ್ದಾಳೆ. ಹಾಗಿದ್ರೆ ಇವಳ ತಪಸ್ಸು ಯಾಕೆ? ತನಗೊಬ್ಬ ಲೋಕದಲ್ಲಿ ವೀರನಂತ ಮಗನು ಹುಟ್ಟಬೇಕು ಎಂಬುದಾಗಿ. ಹಾಗಿದ್ರೆ ಇವಳ ತಪಸ್ಸು ಇದು ಸ್ವಾರ್ಥಕ್ಕೆಂದಾಯಿತು. ನಾವು ಮಾಡುವಂತ ತಪಸ್ಸು ಲೋಕ ಕಲ್ಯಾಣಕ್ಕಾಗಿ. ಇದಕ್ಕಾಗಿ ಇವಳಿಗೆ ಓಹೋ ಓಹೋ
ಮುನಿಗುಣಕ್ಕಮ ಮಾನವಾದರು ನರಜಾಪೇಕ್ಷೆಯನ್ನು ಗೆಳೆಯರಿ ಚಲಿಸಲಿನ್ನ ಮಹಿಷನೆನ್ನುತ್ತವನಿಗೆ ನಡೆದ.
ಏನು ಇವಳ ತಪಸ್ಸು ಮುನಿಕುಲಕ್ಕೆ ಅಪಮಾನವಲ್ಲವೇ? ಇವಳಿಗೆ ಸರಿಯಾದಂತಹ ಶಿಕ್ಷೆ ಆಗಲೇಬೇಕು. ಮಹಿಷಿಯ ರೂಪವನ್ನಂತೂ ತಪಸ್ಸನ್ನಾಚರಿಸುವ ಇವಳ ಉದರದಲ್ಲಿ ಮನುಷ್ಯ ರೂಪದವರೇ ಹುಟ್ಟಲಿ. ನಾನು ಕೊಟ್ಟಂತಹ ಶಾಪಕ್ಕೆ ಮೂರು ಮೂರ್ತಿಗಳಿಂದಲೂ ಪರಿವರ್ತನೆ ಇಲ್ಲದೆ ಹೋಗಲಿ. ಛೇ, ಈ ತಪೋವನವೇ ಹಾಳಾಗಿ ಹೋಯ್ತಲ್ಲ. ತಪಸ್ಸಿಗೆ ಸರಿಯಾದಂತಹ ಸುಸ್ಥಳವನ್ನು ಹುಡುಕಿಕೊಂಡು ನನಗೆ
ಏನಿದು ಏನಿದು ಘನದರ ತಪವು ಮನಿನಿ ಮಡಿನಿ ಬಳ್ಳಲಿಗೆ ದಿಟವು ಸರುರ ಕವಿ ಪೇಳು ಮನದಿರಮಲ್ಲು ನನಿವಿರೈ ತಂದ ಕಮಲ ಜದು.
ಮಗಳೇ ಮಾಲಿನಿ, ಇದೇನಿದು ಘನತರವಾದ ತಪಸ್ಸಿಗೆ ತೊಡಗಿರುವೆ? ಇದು ನಿನ್ನ ಆರಾಧ್ಯ ದೈವ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಬಂದಿದ್ದೇನೆ. ಏನು ಬೇಕು ಕೇಳಿಕೋ, ಕರುಣಿಸುತ್ತೇನೆ.
ಕರುಣ ಸಾಗರ ದೇವ,
ಕರುಣ ಸಾಗರ ದೇವ
ಏನು
ಪರಮೇಷ್ಠಿ ಕೀಳಯ್ಯಗ ಕರುಣ ಸಾಗರ ದೇವ ಪರಮೇಷ್ಠಿ ಕೇಳಯ್ಯ
ಏನಮ್ಮ
ಹರುಷದಿಂದಲೇ ಮನದಿರುವಾಗ
ಹೇಳಿಕೋ.
ದುರಧೀರನಾಗಿಗ ತರಳನ ಬಯಸಿನ
ಹೇಗೆ?
ದುರಧೀರನಾಗಿಗ ತರಳನ ಬಯಸಿನ ವಿರಚಿಸಿದೆನು ಘೋರ ತಪವಾ
ಓಹೋ
ಕರುಣ ಸಾಗರ ದೇವಾ.
ಕರುಣ ಸಾಗರ ದೇವ, ಮೊದಲಾಗಿ ನಿನ್ನ ಪದಪದ್ಮಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಮಗಳೇ, ಶುಭಮಸ್ತು.
ಈ ಕಾಂತಾರವನ್ನು ಸೇರುವುದರ ಮೂಲಕ ನಿನ್ನ ಕುರಿತಾಗಿ ತಪಸ್ಸನ್ನಾಚರಿಸುವುದಕ್ಕೆ ಬಲವಾದಂತಹ ಉದ್ದೇಶ ಹೊಂದಿದೆ.
ಹಾ ಹಾ, ಏನಮ್ಮ?
ನನ್ನ ಆಸೆ, ನನ್ನಮ್ಮನ ಆಸೆ, ನನ್ನುದರದಲ್ಲಿ ಹುಟ್ಟುವಂತಹ ಮಗ ಮೂರು ಲೋಕವನ್ನು ಗೆದ್ದಾಳುವಂತಹ ವೀರ ಪುತ್ರನನ್ನು ಪಡೆಯುವಂತಹ ಆಸೆ.
ಹಾ ಹಾ ಹ್ಮ್ ಹಾ ಹಾ ಮಗಳೇ, ಅವಿಚ್ಛಿನ್ನವಾದಂತಹ ನಿನ್ನ ಭಕ್ತಿ ವ್ಯರ್ಥವಾಗಲಿಕ್ಕಿಲ್ಲ.
ಕರುಣಿಸು ತಂದೆ.
ಸದ್ಯೋ ಭವಿಷ್ಯದಲ್ಲಿ ನೀನಿಚ್ಛಿಸಿದಂತೆ ನಿನಗೊಬ್ಬ ಪುತ್ರನೂ ಹುಟ್ಟಿಕೊಳ್ಳುತ್ತಾನೆ. ಆದರವನು ಮಹಿಷರೂಪಿಯಾಗಿರುತ್ತಾನೆ.
ಮಲ್ಲಿ ಉಣಿಸುವೆನೆಂದು ಮುತ್ತಿಡುತ್ತಲೇ ಪ್ರೇಮದಿಂದ ಹೊತ್ತೊತ್ತಿ ಗುಡುಕಿ ಜೋಗುಳವ ಪಾಡಿ ಹೋಗುವ ವೃತ್ತಿಯು ಎನಗಿಲ್ಲದಾಯ್ತೆ.
ಮಾಡಿ
ಓಹೋ
ಯಾ ರಿಜಿಸ್ಟರ್
ಕರುಣಸಾಗರ ದೇವಾ ದೇವಾ.
ಓ ತಂದೆ, ಎಂತಹ ಮಾತುಗಳನ್ನು ಆಡ್ತಾ ಇದ್ದಿ.
ಮಗಳೇ, ಏನಮ್ಮ?
ವರವನ್ನು ಕರುಣಿಸಿದವರು ನೀವು, ಆದರೆ ಹುಟ್ಟುವಂತಹ ಮಗ ಕೋಣನೆಂಬುದಾಗಿ ಹೇಳ್ತಾ ಇದ್ದಿ.
ಹಾ ನಿಜ.
ಅಂತಹ ಮಗುವನ್ನು ಪಡೆದು ಹೊತ್ತೊತ್ತಿಗೆ ತುತ್ತನ್ನಿತ್ತು ತಾಯ್ತನದ ಸುಖವನ್ನು ಪಡೆಯುವಂತಹ ಭಾಗ್ಯಹೀನರಾದೆ.
ಹ್ಮ್ ಹಾ
ಅಂತಹ ಮಗುವನ್ನು ಪಡೆಯುವುದಕ್ಕಿಂತ ನನ್ನ ಈ ಜೀವನವೇ ಬೇಡ ತಂದೆ, ಬೇಡ.
ಹಾ ಮರುಗವೇ
ಮರುಗದಿರು ಮಾಲಿನಿಯೇ,
ಮರುಗದಿರು ಮಾಲಿನಿಯೇ,
ಮರುಗದಿರು ಮಾಲಿನಿಯೇ, ಮುನಿವರ ನೊರೆದ ವಚನವು ತಪ್ಪಲರಿಯದು. ತರಳ ಮಹಿಷನು ಜನಿಸಿದರು ನಿಲ್ಲುದರದಲ್ಲಿ ಮುಂದೆ
ಜನ ಒಳ್ಳೆ
ಕೊರ್ಲೆ.
ಪುರಪರಾಕ್ರಮಿನಿಸಿ
ತ್ರಿಜಗದಿ
ತ್ರಿಜಗದಿ ಮೆರೆಯುವನು ಘನಕೀರ್ತಿಯಿಂದಲೇ ಮರೆಯ ಮಾತಲ್ಲಿರುತ್ತ ಸಂತೈಸಿದನು ಮಾಲಿನಿಯ.
ಓಕೆ.
ಮರುಗದಿರು ಮಾಲಿನಿಯೇ, ಇದು ವಿಧಿಯ ಮಾತು
ಯಕ್ಷಗಾನ ಮೈಕ್ ಅದ ಲೈವ್ ಅದೇ.
ಮಾಲಿನಿಯೇ. ಆ ಆ
ಅದಂತೆ ಒಂಜಿ
ಮಗಳೇ, ವಿಲ್ಲೊಳಲಾಗಿ
ಒಂದಿತ್ತೆ ಕರೆಕ್ಟ್ ಕಂಪೋಸಿಂಗ್ ಕರೆಕ್ಟ್ ಆತಂತಲೆಗೆ. ಕರೆಕ್ಟ್ ಕರೆಕ್ಟ್ ಆತ.
ಪದಮೂಲದಲ್ಲಿ ಕುಸಿದು ಬಿದ್ದಿರು.
ಹಾ ಹತ್ತು ಸರಿ ಸರಿ ಆತನತೆ.
ಕೂಡದಮ್ಮ, ಸಲ್ಲದು ಸಲ್ಲದು, ಮರುಗದಿರು ಮರುಗದಿರು.
ಸೂಪರ್.
ಏನು ಮಾಡೋಣ ಹೇಳು. ನೀನೀ ರೀತಿಯಾಗಿ ಮಹಿಷರೂಪವನ್ನಂತು ತಪಸ್ಸಿಗೆ ತೊಡಗಿದುದರಿಂದ ಸುಪಾರ್ಶ್ವಕ ನಾಮಕ ಮುನಿಯು ಕೊಟ್ಟಿದ್ದಾನೆ ಶಾಪವನ್ನು.
ತಂದೆ, ಸಾಮಾನ್ಯ ಮುನಿ ಕೊಟ್ಟಂತಹ
ಓ
ಕ್ಲಿಯರ್ ಆತನ.
ಶಾಪವೇನು ಮಹಾ, ಅದನ್ನು ನಿಮ್ಮಿಂದ ಪರಿಹರಿಸುವುದಕ್ಕೆ ಸಾಧ್ಯವಿಲ್ಲವೇ ತಂದೆ?
ಹಾ, ಉಪಾಯವಿಲ್ಲವಮ್ಮ.
ಯಾಕೆ?
ತಾವು ಆರಾಧಿಸುವಂತಹ ದೇವತೆಗಳನ್ನು ವಿರೋಧಿಸಿ ಅಂತಹ ಒಬ್ಬ ಪುತ್ರನೂ ನಿನಗಾಗಬೇಕು ಎನ್ನುವಂತಹ ನಿನ್ನ ಬಯಕೆಯಿಂದ ಕ್ರುಧಿತನಾಗಿ ಮಹಿಷರೂಪಿನವನೇ ಮಗನಾಗಿ ಹುಟ್ಟಲಿ ಎಂದುದು ಮಾತ್ರವಲ್ಲ, ತಾನು ಕೊಟ್ಟಂತಹ ಶಾಪಕ್ಕೆ ತ್ರೈಮೂರ್ತಿಗಳಿಂದಲೂ ಪರಿಮಾರ್ಜನೆ ಇಲ್ಲದಾಗಲಿ ಎನ್ನುವ ಅನುವಚನವನ್ನು ಜೋಡಿಸಿದ್ದಾನಾದ್ದರಿಂದ ಪರಿಹರಿಸುವಲ್ಲಿ ತೊಡಕಿದೆ ತಾಯಿಯೇ, ತೊಡಕಿದೆ.
ಹಾಗಾದ್ರೆ ನನ್ನ ಆಸೆಗಳೆಲ್ಲವೂ ಬಂಜೆಯಾಗಿ ಹೋಯ್ತ ತಂದೆ.
ಅದೇ ಒಂದು ಕಾರಣವೊಂದಿಟ್ಟುಕೊಂಡು ನೀನು ಈ ರೀತಿಯಾಗಿ ಪರಿತಪಿಸುವುದಲ್ಲ, ಸ್ವಲ್ಪ ಯೋಚನೆ ಮಾಡಬೇಕು. ಈ ಪೂರ್ವದಲ್ಲಿ ನಿಮ್ಮ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಸ್ಫುರದ್ರೂಪಿಗಳೇನೂ ಅಲ್ಲ, ಅಕರಾಳ ವಿಕರಾಳವಾದಂತಹ ಸ್ವರೂಪವನ್ನು ಹೊಂದಿದ್ದರು. ತಮ್ಮದಾದಂತಹ ಧೈರ್ಯ, ಬಲ, ಸಾಹಸ, ಉದ್ಯೋಗ ಪ್ರವೃತ್ತಿಗಳಿಂದ ಲೋಕೋತ್ತರವಾದಂತಹ ಕೀರ್ತಿಯನ್ನು ಪ್ರಾಪ್ತಿಸಿದ ಇತಿಹಾಸ ಉಂಟು. ಅಂತೆಯೇ ನಿನ್ನ ಮಗನು ಸಾಮಾನ್ಯನಾಗಿರುವುದಿಲ್ಲ, ಜಾಣನಾಗಿಯೂ ಸ್ವರ್ಗಮರ್ತ್ಯ ಪಾತಾಳಗಳನ್ನು ಗೆದ್ದಾಡುವಂತ ವೀರಮಲ್ಲನಾಗಿಯೂ ಹುಟ್ಟಿಕೊಳ್ಳುತ್ತಾನೆ. ಆದ್ದರಿಂದ ಅಂತಹ ಪುತ್ರನಿಗೆ ತಾಯಿಯಾಗುವುದು ನಿನ್ನ ಸೌಭಾಗ್ಯ. ಇದು ಕೇವಲ ನಿನ್ನನ್ನು ಸಮಾಧಾನಪಡಿಸುವುದಕ್ಕಾಗಿ ಆಡಿದ ಮಾತುಗಳಲ್ಲ, ಇದು ವಿಧಿವಚನ. ನಂಬಿಕೋ, ಶುಭವಾಗುವುದು.
ಧನ್ಯಳಾದೆ ತಂದೆ.
ಕನಕ ಗರ್ಭನ ನೇಮವನುಗೊಂಡು ಮಾಲಿನಿ ಕನಕ ರುಜವನಿ ತುಳಿ ಕ್ಷಣದೊಡನೆ ರೂಪವನ್ನು ತುಳಿಯುತ್ತಲೇ ಮನಗೆ ಜನನಿಯಳು.